ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೆ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ಆ, ಬಹಳ ವಿಶೇಷವಾದ ವಚನವನ್ನ ಸ್ವಲ್ಪ ಹತ್ತಿರದಿಂದ ನೋಡೋಣ. ಇದು ಮೋಹದ ಬಗ್ಗೆ ಮಾತಾಡುತ್ತೆ. ಸಾಮಾನ್ಯವಾಗಿ ಮೋಹ ಅಂದ್ರೆ ಬಿಡಬೇಕು ಅನ್ನೋ ಭಾವನೆ ಇರುತ್ತೆ ಅಲ್ವಾ? ಆದರೆ ಅಕ್ಕ ಇಲ್ಲಿ ಆ ಮೋಹವನ್ನೇ ಬೇರೆ ರೀತಿ, ಅಂದ್ರೆ ಅದನ್ನೊಂದು ಶಕ್ತಿಯಾಗಿ ಪರಿವರ್ತಿಸೋ ದಾರಿಯನ್ನ ಹೇಳ್ತಿದ್ದಾರೆ ಅಂತ ನನಗಣಿಸ್ತು. ಆ ಪಯಣವನ್ನ ಈ ವಚನ ಹಿಡಿದಿಡುತ್ತೆ. ವಚನ ಈಗಿದೆ ನೋಡಿ. ಎಳೆವರೆಯದಲ್ಲಿ ಮೋಹಮೊಳೆ ಹುಟ್ಟಿತ್ತು, ಗುರುಹಸ್ತದಲ್ಲಿ ಅಂಕುರವಾಯಿತು, ಏಳೆಲೆ ಹೋಯಿತು ಬಳಗದ ನಡುವೆ. ಕೇಳೆಲೆಯವ್ವ ನೀನು ಕೇಳು ತಾಯೆ, ಒಂಬತ್ತೆಲೆಯಿಂದಿಂಗೆ ಪರಿಪೂರ್ಣವಾಯಿತು ನೋಡವ್ವ, ಚೆನ್ನಮಲ್ಲಿಕಾರ್ಜುನನೆ ಗಂಡನೆನೆಗೆ ಲೋಕದವರ ಸಂಬಂಧವಿಲ್ಲೆಂದು ಬಿಟ್ಟು ತೊಲಗಿದೇನು ಕಾಣಾ ಎಲೆಯವ್ವ. ಈ ಮೊದಲ ಸಾಲೆ ನೋಡಿ, ಎಳೆವರೆಯದಲ್ಲಿ ಮೋಹಮೊಳೆ ಹುಟ್ಟಿತ್ತು. ಎಷ್ಟು ನೇರವಾದ ಮಾತು! ಅಂದ್ರೆ ಯೌವನದ ಆಕರ್ಷಣೆ ಸಹಜವಾದದ್ದು ಅಂತ ಒಪ್ಕೊಳ್ತಿದ್ದಾರೆ.
ಹೌದು ಹೌದು, ಅದರಲ್ಲಿ ಮುಚ್ಚುಮರೆ ಏನಿಲ್ಲ. ಆ ವಯಸ್ಸಲ್ಲಿ ಲೌಕಿಕ ಆಸೆಗಳು, ಸಂಬಂಧಗಳ ಕಡೆ ಸೆಳೆತ ಬರೋದು ಸಹಜವೇ. ಅದನ್ನ ಅದನ್ನ ನೆಗೆಟಿವ್ ಆಗಿ ನೋಡದೆ ಒಂದು ಫ್ಯಾಕ್ಟ್ ತರ ಹ್ಮ್ ಒಪ್ಕೋತಿದ್ದಾರೆ.
ಆದರೆ ಆಮೇಲೆ ಗುರುಹಸ್ತದಲ್ಲಿ ಅಂಕುರವಾಯಿತು ಅಂತಾರಲ್ಲ, ಅಲ್ಲೇ ಒಂದು ಟ್ವಿಸ್ಟ್ ಇದೆ ಅಲ್ವಾ? ಆ ಮೋಹದ ಮೊಳಕೆ ಗುರು ಕೈಲಿ ಅಂಕುರ ಆಯಿತು ಅಂದ್ರೆ ಅದು ಸತ್ತೋಗ್ಲಿಲ್ವಾ?
ಇಲ್ಲ ಇಲ್ಲ, ಅದೇ ಈ ವಚನದ ವಿಶೇಷ. ಆ ಶಕ್ತಿ, ಆ ಮೋಹ ಅನ್ನೋ ಫೋರ್ಸ್ ಇದೆಯಲ್ಲ, ಅದನ್ನ ಗುರು ನಾಶ ಮಾಡ್ಲಿಲ್ಲ. ಬದಲಿಗೆ ಅದಕ್ ಸರಿ ದಾರಿ ತೋರ್ಸಿದ್ರು. ಒಂದು ಉನ್ನತವಾದ ಗುರಿ ಕಡೆಗೆ ಅದನ್ನ ತಿರುಗ್ಸಿದ್ರು. ಲೌಕಿಕದ ಕಡೆ ಹರಿತಿದ್ದ ಆ ಪ್ರೀತಿಯನ್ನ, ಆಸೆನ ಆ ದೈವದ ಕಡೆಗೆ. ಹಾಗಾಗಿ ಅದು ಅಂಕುರವಾಯಿತು. ಅಂದ್ರೆ ಹೊಸದಾಗಿ ಆಧ್ಯಾತ್ಮಿಕವಾಗಿ ಬೆಳೆಯೋಕೆ ಶುರುವಾಯಿತು. ದೈವಿ ಪ್ರೇಮದ ಬೀಜ ಆಯಿತು ಅದು.
ಓ ಸರಿ ಸರಿ. ಹಾಗಾದ್ರೆ ಆಮೇಲೆ ಬರುವ ಏಳೆಲೆ ಹೋಯಿತು ಬಳಗದ ನಡುವೆ, ಆಮೇಲೆ ಒಂಬತ್ತೆಲೆ ಇಂದಿಂಗೆ ಪರಿಪೂರ್ಣವಾಯಿತು. ಈ ಎಲೆಗಳ ಲೆಕ್ಕಾಚಾರ ಇದು ಏನನ್ನ ಸೂಚಿಸುತ್ತೆ? ಜಸ್ಟ್ ನಂಬರ್ಸಾ ಅಥವಾ ಆ ಬೆಳವಣಿಗೆಯ ಸ್ಟೇಜಸ್ ಇರಬಹುದಾ? ಒಂದು ಗಿಡ ಬೆಳೆಯೋ ಥರ ರೂಪಕ ಅಂತ ಸ್ಪಷ್ಟವಾಗಿದೆ.
ಖಂಡಿತವಾಗಿಯೂ ಇದು ಹಂತಗಳೇ. ಒಂದು ಸಣ್ಣ ಮೊಳಕೆ, ಆಮೇಲೆ ಎಲೆಗಳು ನಿಧಾನವಾಗಿ ಬೆಳೆದು ಪೂರ್ತಿಯಾಗಿ ಅರಳಿ ಹೂ ಬಿಡೋ ಥರ.
ಹಾಗೇನೆ ಆ ಲೌಕಿಕ ಮೋಹ ಸ್ಟೆಪ್ ಬೈ ಸ್ಟೆಪ್ ಆಗಿ, ಹಂತ ಹಂತವಾಗಿ ದೈವಿಕ ಪ್ರೇಮವಾಗಿ ಪೂರ್ತಿ ವಿಕಾಸ ಹೊಂದಿದ್ದನ್ನ ಇದು ತೋರ್ಸುತ್ತೆ.
ಏಳೆಲೆ ಒಂಬತ್ತೆಲೆ ಅನ್ನೋದು ಆ ಪಕ್ವತೆ, ಆ ಮೆಚ್ಯೂರಿಟಿ, ಆ ಪರಿಪೂರ್ಣತೆಯನ್ನ ಹೇಳೋ ಒಂದು ಕಾವ್ಯಾತ್ಮಕ ರೀತಿ.
ಪರಿಪೂರ್ಣವಾಯಿತು ಅನ್ನೋ ಪದ ಮುಖ್ಯ ಇಲ್ಲಿ. ಆ ಟ್ರಾನ್ಸ್ಫಾರ್ಮೇಷನ್ ಕಂಪ್ಲೀಟ್ ಆಯ್ತು ಅಂತ.
ಹ್ಮ್ ಈ ಪಯಣದ ಕೊನೆ ಇದೆಯಲ್ಲ, ಅದು ಮಾತ್ರ ಬಹಳ ಬಹಳ ದೃಢವಾದ ನಿಲುವು. ಚೆನ್ನಮಲ್ಲಿಕಾರ್ಜುನನೇ ಗಂಡನೆನಗೆ ಲೋಕದವರ ಸಂಬಂಧವಿಲ್ಲೆಂದು ಬಿಟ್ಟು ತೊಲಗಿದನು. ಇದು ಕೇಳೋಕೆ ಸ್ವಲ್ಪ ತೀವ್ರ ಅನ್ಸುತ್ತೆ ಅಲ್ವಾ? ಎಲ್ಲ ಬಿಟ್ಟು ಒಂದೇ ಕಡೆಗೆ ಗಮನ.
ಹೌದು, ಅದು ಅಚಲವಾದ ನಿಲುವು. ಬೇರೆ ಎಲ್ಲಾ ಲೌಕಿಕ ಸಂಬಂಧಗಳು, ಕನೆಕ್ಷನ್ಸ್ ಎಲ್ಲವನ್ನೂ ಪೂರ್ತಿಯಾಗಿ ಬಿಟ್ಟು ತನ್ನ ಸಂಪೂರ್ಣ ಪ್ರೀತಿ, ಅಸ್ತಿತ್ವ, ಶಕ್ತಿ ಎಲ್ಲವನ್ನೂ ಕೇವಲ ಆ ಪರಮಾತ್ಮನಿಗೆ, ಚೆನ್ನಮಲ್ಲಿಕಾರ್ಜುನನಿಗೆ ಅರ್ಪಿಸೋದು. ಆ ಎಳೆ ವಯಸ್ಸಿನ ಮೋಹ ಇದೆಯಲ್ಲ, ಅದು ಗುರುವಿನ ಗೈಡೆನ್ಸ್ನಲ್ಲಿ ರೂಪಾಂತರಗೊಂಡು ಬೆಳೆದು ಪಕ್ವವಾಗಿ ಫೈನಲಿ ಹೇಗೆ ದೇವರಲ್ಲಿ ಒಂದಾಗತ್ತೆ ಅನ್ನೋದಕ್ಕೆ ಇದೊಂದು ಪೀಕ್ ಸ್ಟೇಟ್ಮೆಂಟ್ ಇದ್ದಾಗೆ.
ಸೊ ಹಾಗಾದ್ರೆ ಈ ವಚನದಿಂದ ನಮಗೆ ತಿಳಿಯೋ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಅಕ್ಕಮಹಾದೇವಿ ಮೋಹವನ್ನ ಕೆಟ್ಟದ್ದು, ಶತ್ರು ಅಂತ ನೋಡ್ಲಿಲ್ಲ. ಬದಲಿಗೆ ಅದಕ್ಕೆ ಸರಿಯಾದ ದಾರಿ ತೋರಿಸಿದ್ರೆ ಅದೊಂದು ದೊಡ್ಡ ಶಕ್ತಿಯಾಗಿ ನಮ್ಮನ್ನ ಉನ್ನತ ಸ್ಥಿತಿಗೆ ತಗೊಂಡು ಹೋಗೋ ಒಂದು ಸಾಧನಾನೂ ಆಗಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇದು ಇದು ಬಹಳ ಪಾಸಿಟಿವ್ ಆದ ಆಂಗಲ್ ಅಲ್ವಾ?
ನಿಜ ನಿಜ ಇದು ನಮ್ಮ ಬಗ್ಗೆನೂ ಯೋಚನೆ ಮಾಡೋ ಹಾಗೆ ಮಾಡತ್ತೆ. ನಮ್ಮ ಜೀವನದಲ್ಲಿ ಇರೋ ಈ ಬಾಂಧವ್ಯಗಳು, ಅಟ್ರಾಕ್ಷನ್ಸ್, ನಮ್ಮ ಮೋಹಗಳು, ಅವು ನಮ್ಮನ್ನ ಕೆಳಗೆಳಿತಿವಿಯಾ ಅಥವಾ ಅವು ನಮ್ಮ ಬೆಳವಣಿಗೆಗೆ, ನಮ್ಮ ಆಧ್ಯಾತ್ಮಿಕ ವಿಕಾಸಕ್ಕೆ ಎಲ್ಲಾದ್ರೂ ಹೆಲ್ಪ್ ಮಾಡ್ತಿದ್ಯಾ? ಇಲ್ಲಿ ಗುರುವಿನ ಪಾತ್ರ, ಮಾರ್ಗದರ್ಶನದ ಪಾತ್ರ ಎಷ್ಟ್ ಇಂಪಾರ್ಟೆಂಟ್ ಆಗತ್ತೆ ಅನ್ನೋದು ಕೂಡ ಯೋಚಿಸ್ಬೇಕಾದ ವಿಷಯ. ಹ್ಮ್.
ಮತ್ತೆ ಕೊನೆಗೆ ಒಂದು ಪ್ರಶ್ನೆ ಉಳಿಯತ್ ನೋಡಿ, ಕೇವಲ ಮೋಹ ಮಾತ್ರನಾ ಹೀಗೆ ರೂಪಾಂತರಗೊಳ್ಳೋದು? ನಾವು ನೆಗೆಟಿವ್ ಅಂತ ಅನ್ಕೊಳ್ಳೋ ಬೇರೆ ಭಾವನೆಗಳು, ಕೋಪ ಇರ್ಬೋದು, ಅಸೂಯೆ, ಭಯ, ಈ ಥರದ ತೀವ್ರವಾದ ಇಮೋಷನ್ಸ್ಗೂ ಕೂಡ ಸರಿಯಾದ ತಿಳುವಳಿಕೆ, ಒಂದು ಮಾರ್ಗದರ್ಶನ ಸಿಕ್ಕರೆ ಅವುಗಳ ಶಕ್ತಿಯನ್ನು ಹೀಗೆ ಪಾಸಿಟಿವ್ ಆಗಿ ಚಾನಲೈಸ್ ಮಾಡೋಕೆ ಸಾಧ್ಯ ಇದೆಯಾ? ಇದು ನಾವೆಲ್ಲ ಯೋಚನೆ ಮಾಡಬಹುದಾದ ಒಂದು ವಿಷಯ.